ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಮಾಡುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಸುದ್ದಿಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆ ಬ್ಯಾಡ್ ನ್ಯೂಸ್ ಏನು, ಮಾರ್ಕೆಟ್ ಯಾಕೆ ಕ್ರಾಶ್ ಆಗುವ ಲಕ್ಷಣ ಇದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, 101 ಪಾಯಿಂಟ್ಸ್ ಅಥವಾ 0.24% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೂ ಕೂಡ ನಂತರ ಒಳ್ಳೆ ರಿಕವರಿ ಕಂಡು ಬಂದು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 46 ಪಾಯಿಂಟ್ಸ್ ಅಥವಾ 0.24% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಎರಡು ಕಡೆ ಗ್ಯಾಪ್ ಡೌನ್ ಓಪನಿಂಗ್ ಆಯ್ತು. ಬಟ್ ಆನಂತರ ಸ್ವಲ್ಪ ರಿಕವರಿ ಕಂಡು ಬಂದು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ನಿನ್ನೆ ಮೊನ್ನೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಲವು ಸುದ್ದಿಗಳು ಬಂದು ನಿನ್ನೆ ಮಾರ್ಕೆಟ್ ಡೌನ್ ಆಗಿದ್ದಕ್ಕೂ ಕೂಡ ಕೆಲವು ಕಾರಣಗಳಿತ್ತು. ಆದ್ರೆ ನಿನ್ನೆ ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಆಗಿತ್ತು ಸುದ್ದಿಗಳು, ಬಟ್ ಆ ಸುದ್ದಿಗಳು ಇವತ್ತು ನಿಜ ಆಗಿದೆ. ಗೆಳೆಯರೆ ನೋಡಬಹುದು, Israel launches preemptive strikes on Iran, nationwide emergency declared. Finally Israel Iran ನ ಮೇಲೆ ಅಟ್ಯಾಕ್ ಮಾಡಿದೆ ಇವತ್ತು ಬೆಳಗ್ಗೆ. ಅದರಲ್ಲೂ ಇರಾನ್ ನ ನ್ಯೂಕ್ಲಿಯರ್ ಸೈಟ್ಸ್ ಏನಿದೆ ಅಲ್ಲಿಗೆ ಅಟ್ಯಾಕ್ ಮಾಡಿದೆ. ನೋಡಬಹುದು, Israel has carried out what it described as preemptive strikes against Iran and a state of emergency has been declared in the country, according to Defense Minister Israel Katz. According to New York Times, an Israeli military official speaking on condition of anonymity due to protocol said the strikes in Tehran targeted facilities linked to Iran's nuclear program and its long-range missile capabilities. Nuclear program sites ಏನಿದೆ ಅಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಜೊತೆಗೆ ಲಾಂಗ್ ರೇಂಜ್ ಮಿಸೈಲ್ ಕೇಪಬಿಲಿಟೀಸ್ ಇರುವಂತಹ ಫೆಸಿಲಿಟೀಸ್ ನ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಜೊತೆಗೆ ನೋಡಬಹುದು, the official also noted that Israel was carrying out dozens of strikes across various locations in Iran. ಹತ್ತಾರು ಲೊಕೇಶನ್ಸ್ ಅಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಹಾಗೆ ಬಹುಶಃ ಇದಕ್ಕೆ ರಿಪ್ಲೈ ಆಗಿ missile and drone attack Israel ಮೇಲೆ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಅವರು ಇಟ್ಕೊಂಡಿದ್ದಾರೆ. ಹಾಗೆ ನೆತನ್ಯಾಹು ಅವರು ಕೂಡ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಏನು ಮಾರ್ಕೆಟ್ಗೆ ನಿನ್ನೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತೋ ಅದೇ ಸುದ್ದಿ ಇವತ್ತು ನಿಜ ಆಗಿದೆ. ನಿನ್ನೆ ಜಸ್ಟ್ ಎಕ್ಸ್ಪೆಕ್ಟೇಷನ್ ಆಗಿತ್ತು, ಆದ್ರೆ ಇವತ್ತು ರಿಯಾಲಿಟಿ ಆಗಿದೆ. ಅಂದ್ರೆ ಇದು ಮಾರ್ಕೆಟ್ಗೆ ಖಂಡಿತ ಬಿಗ್ ನೆಗೆಟಿವ್ ಪಾಯಿಂಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಈಗಾಗಲೇ ಅಮೆರಿಕ ಈ ಸಾಧ್ಯತೆಗಳನ್ನ ಮುಂಚೆನೆ ಹೇಳಿತ್ತು. ಜೊತೆಗೆ ಅಮೆರಿಕನ್ ಪ್ರಜೆಗಳನ್ನ ಮಿಡ್ಲ್ ಈಸ್ಟ್ ಇಂದ ವಾಪಸ್ ಬನ್ನಿ ಅನ್ನೋ ಅಂತ ಕಾಲನ್ನು ಕೂಡ ಕೊಟ್ಟಿದ್ರು. ಇದೇ ಭಯದ ಮೇಲೆ ಈಗ ಅದು ರಿಯಾಲಿಟಿ ಆಗಿದೆ. ಜೊತೆಗೆ ಈ ನ್ಯೂಸ್ ಬಂದ ತಕ್ಷಣ ಕ್ರೂಡ್ ಆಯಿಲ್ ಅಲ್ಲಿ ನೋಡಬಹುದು, ಮೋರ್ ದನ್ 5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಪ್ರೈಸ್ ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, 7.27% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ ಬ್ರೆಂಟ್. ಈಗ ನಿನ್ನೆ ನೋಡಿದ್ವಿ ನಾವು 68, 69 ಅಥವಾ 68 ರೇಂಜ್ ಅಲ್ಲಿ ಇತ್ತು. ಈಗ 74, 75 ರೇಂಜ್ಗೆ ಬಂದಿದೆ. ಮೋರ್ ದೆನ್ 7% ಅಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನಿನ್ನೆ ಒಂದು ರಿಪೋರ್ಟ್ ಕೂಡ ಬಂದಿದೆ, ಈ ಕಾನ್ಫ್ಲಿಕ್ಟ್ ಜಾಸ್ತಿ ಆದ್ರೆ, ಇರಾನ್ ಇಸ್ರೇಲ್ ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ಸ್ ತುಂಬಾ ದಿನ ಡ್ರಾಗ್ ಆಯ್ತು ಅಂದ್ರೆ ಬಹುಶಃ ಕ್ರೂಡ್ ಆಯಿಲ್ $120 ವರೆಗೂ ಕೂಡ ಹೋಗ್ಬೋದು ಅನ್ನುವಂತ ರಿಪೋರ್ಟ್ ಗಳನ್ನ ಕೆಲವು ಏಜೆನ್ಸೀಸ್ ಕೊಟ್ಟಿದ್ದಾರೆ. ಖಂಡಿತ ಇದು ಬಿಗ್ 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 ನೆಗೆಟಿವ್ ಸುದ್ದಿ ಆಗುತ್ತೆ. ಇನ್ ಕೇಸ್ ಈ ಸಮಸ್ಯೆ ಜಾಸ್ತಿ ಆದ್ರೆ. ಖಂಡಿತ ಸಮಸ್ಯೆ ಜಾಸ್ತಿ ಆಗುವಂತ ಎಲ್ಲ ಲಕ್ಷಣ ಇದೆ. ಯಾಕಂದ್ರೆ ಇರಾನ್ ಸುಮ್ನೆ ಕೂರುವಂತ ಚಾನ್ಸಸ್ ಕಡಿಮೆ. ಅಟ್ಯಾಕ್ ಮಾಡಿಸ್ಕೊಂಡು ಸುಮ್ನೆ ಅಂತೂ ಕೂರೋದಿಲ್ಲ. ಹಾಗಾಗಿ ಒಟ್ಟಿನಲ್ಲಿ ಒಂದಷ್ಟು ಮಾರ್ಕೆಟ್ ರಿಕವರ್ ಆಗಿತ್ತು ಇತ್ತೀಚಿನ ದಿನಗಳಲ್ಲಿ. ಈ ಸುದ್ದಿ ಮತ್ತೆ ಮಾರ್ಕೆಟ್ ನ ಕೆಳಗಡೆ ತಳ್ಳುವಂತ ಚಾನ್ಸಸ್ ಇದೆ. ನೋಡೋಣ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಇವೆಲ್ಲಾನು ಕೂಡ ಕಾಮನ್, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಕ್ವಾಲಿಟಿ ಷೇರುಗಳನ್ನ ಪೋರ್ಟ್ಫೋಲಿಯೋಗೆ ಇನ್ಕ್ಲೂಡ್ ಮಾಡಬೇಕು. ಬಿದ್ರೆ, ಒಳ್ಳೆ ಅವಕಾಶ ಸಿಕ್ಕರೆ ಅಂತ ಷೇರುಗಳನ್ನ ಬೈ ಮಾಡಬೇಕು ಅಷ್ಟೇ. ಎಸ್ಪೆಷಲಿ ಇವತ್ತು ಕ್ರೂಡ್ ರಾ ಮೆಟೀರಿಯಲ್ ಆಗಿ ಬಳಸುವಂತ ಷೇರುಗಳನ್ನ ಫೋಕಸ್ ಮಾಡಬಹುದು. ಖಂಡಿತ ಅಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಹಿಂದೆ ಹಲವು ಸಲ ನಾನು ಕವರ್ ಮಾಡಿದ್ದೀನಿ ಆ ಷೇರುಗಳನ್ನ. ಪೇಂಟ್ ಸೆಕ್ಟರ್ ಅಲ್ಲಿ ಕ್ರೂಡ್ ಅನ್ನ ಬಳಸ್ತಾರೆ, ಟೈರ್ ಸೆಕ್ಟರ್ ಅಲ್ಲಿ ಬಳಸ್ತಾರೆ, ಕೆಮಿಕಲ್ ಅಲ್ಲಿ ಬಳಸ್ತಾರೆ. ಸಾಕಷ್ಟು ಇಂಡಸ್ಟ್ರೀಸ್ ಇದಾವೆ ಕ್ರೂಡ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸುವಂತ. ಆ ಷೇರುಗಳನ್ನ ಇವತ್ತು ಸ್ವಲ್ಪ ಫೋಕಸ್ ಮಾಡಬಹುದು. ಇನ್ನು ಬೇರೆ ಸುದ್ದಿಗಳ ಕಡೆ ಬರೋದಾದ್ರೆ, FIIs DIIs activities ಕಡೆ ಬಂದ್ರೆ, ನಿನ್ನೆ FIIs ಭರ್ಜರಿಯಾಗಿ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. 3831 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs 9393 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಬಹುಶಃ FIIs ಇವತ್ತು ಕೂಡ ಸೆಲ್ ಮಾಡಬಹುದೇನೋ, ಯಾಕಂದ್ರೆ ಈ ಸುದ್ದಿ ಬಂದ್ಮೇಲೆ. ಗೊತ್ತಿಲ್ಲ, ನೋಡೋಣ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ, ಜುಬಿಲೆಂಟ್ ಫಾರ್ಮೋವಾ ಫೋಕಸ್ ಅಲ್ಲಿ ಇರುತ್ತೆ ಇವತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, Jubilant Pharmova board approves slump sale of API business to subsidiary Jubilant Biosys. ಕಂಪನಿಯ API business ಅನ್ನ ತನ್ನದೇ ಒಂದು ಸಬ್ಸಿಡಿಯರಿಗೆ ಸೇಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ 609 ಕೋಟಿಗೆ. ಈ ಸುದ್ದಿಯ ಕಾರಣಕ್ಕೆ ಜುಬಿಲೆಂಟ್ ಫಾರ್ಮೋವಾ ಫೋಕಸ್ ಅಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಡಿಸಿಷನ್ಗೆ ಅಂತ. ನಂತರ ಸಾಸ್ಕೆನ್ ಟೆಕ್ನಾಲಜೀಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Sasken Technologies announces strategic partnership with Microsoft. Microsoft ಜೊತೆ ಕಂಪನಿ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿರುತ್ತೆ. ನೋಡಬಹುದು ಇಲ್ಲಿ, ಮೈಕ್ರೋಸಾಫ್ಟ್ ಡಿವೈಸಸ್ ಎಕೋಸಿಸ್ಟಮ್ ಪ್ಲಾಟ್ಫಾರ್ಮ್ ಮೂಲಕ ಈ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡಿದೆ. ಈ ಕಾರಣಕ್ಕೆ ಸಾಸ್ಕೆನ್ ಟೆಕ್ನಾಲಜೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ಕೆನರಾ ಬ್ಯಾಂಕ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Canara Bank board okays 9,500 crore fund raise for FY 26 via tier 2 AT1 bonds. AT1 bonds ಹಾಗೂ tier 2, sorry, tier 2 AT1 bonds ನ ಮೂಲಕ ಈ ವರ್ಷದಲ್ಲಿ 9,500 ಕೋಟಿ ಫಂಡ್ ರೈಸ್ ಮಾಡುವಂತ ಡಿಸಿಷನ್ಗೆ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಈ ಸುದ್ದಿಯ ಕಾರಣಕ್ಕೆ ಕೆನರಾ ಬ್ಯಾಂಕ್ ಕೂಡ ಫೋಕಸ್ ಅಲ್ಲಿರುತ್ತೆ ಇವತ್ತು. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ HCL technologies ಕೂಡ ಸುದ್ದಿಯಲ್ಲಿರುತ್ತೆ.
ಕಾರಣ ನೀವು ಇಲ್ಲಿ ನೋಡಬಹುದು, Volvo Cars and HCL Tech collaborate to drive engineering transformation. Company Volvo Cars ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಇಂಜಿನಿಯರಿಂಗ್ ಟ್ರಾನ್ಸ್ಫಾರ್ಮೇಶನ್ ಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕೆ HCL tech ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ NBCC ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಕಂಪನಿಗೂ ಸಹ ಒಂದು ಒಳ್ಳೆ ಸುದ್ದಿ ಬಂದಿದೆ. ಕಂಪನಿಗೆ 518 ಕೋಟಿ ಆರ್ಡರ್ ಸಿಕ್ಕಿದೆ. ಇದು ಯಾವ್ದೋ ಒಂದು ಆರ್ಡರ್ ಅಲ್ಲ, ನಾಲ್ಕು ಬೇರೆ ಬೇರೆ ಸ್ಟೇಟ್ ಗಳಿಂದ ಸಿಕ್ಕಿರುವಂತಹ ಆರ್ಡರ್. ಓವರ್ ಆಲ್ 518 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ NBCC stock ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟೊರೆಂಟ್ ಪವರ್ ಸುದ್ದಿಯಲ್ಲಿರುತ್ತೆ. ಇದು ಕೂಡ ತುಂಬಾ ಒಳ್ಳೆ ಸುದ್ದಿ ಬಂದಿದೆ. ನೋಡಬಹುದು, Torrent Power wins 300 megawatt wind project from SECI. SECI ಇಂದ 300 ಮೆಗಾವ್ಯಾಟ್ ವಿಂಡ್ ಪ್ರಾಜೆಕ್ಟ್ ಸಿಕ್ಕಿದೆ. ಸುಮಾರು 2650 ಕೋಟಿಯನ್ನ ಇದಕ್ಕಾಗಿ ಇನ್ವೆಸ್ಟ್ ಮಾಡ್ತಾ ಇದೆ ಕಂಪನಿ. ಬಿಗ್ ಪ್ರಾಜೆಕ್ಟ್ ಟೊರೆಂಟ್ ಪವರ್ಗೆ ಸಿಕ್ಕಿರುವಂತದ್ದು. ಈ ಪವರ್ ಪ್ರಾಜೆಕ್ಟ್ ನ ಕಾರಣಕ್ಕೆ ಟೊರೆಂಟ್ ಪವರ್ ಸ್ಟಾಕ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ DCM Shriram ಕೂಡ ಫೋಕಸ್ ಅಲ್ಲಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಕ್ವಿಸಿಷನ್ ಬಗ್ಗೆ ಸುದ್ದಿ ಬಂದಿದೆ. ನೋಡಬಹುದು, DCM Shriram to acquire Hindustan Speciality Chemical for 375 crore. Hindustan Speciality Chemical stock ಅನ್ನ ಅಥವಾ ಕಂಪನಿಯನ್ನ, ಸಾರಿ, ಸ್ಟಾಕ್ ಅಲ್ಲ, ಕಂಪನಿಯನ್ನ ಅಕ್ವೈರ್ ಮಾಡುವಂತ ಡಿಸಿಷನ್ ಅನ್ನ ತಗೊಂಡಿದೆ. 375 ಕೋಟಿಗೆ 100% ಸ್ಟೇಕ್ ಅನ್ನ ತಗೊಳ್ಳೋ ಮೂಲಕ ಫುಲ್ ಅಕ್ವೈರ್ ಮಾಡ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ DCM Shriram ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಡಿಸಿಷನ್ಗೆ ಅಂತ. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿ ಜಾಯಿಂಟ್ ವೆಂಚರ್ ಅನ್ನ ಫಾರ್ಮ್ ಮಾಡಿದೆ lighting products and accessories OEM ಗೆ ಸಂಬಂಧಪಟ್ಟಂತೆ, ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ ಸಿಗ್ನಿಫೈ ಕಂಪನಿ ಜೊತೆ. ಇದು 50-50 ಜಾಯಿಂಟ್ ವೆಂಚರ್ ಆಗಿರುತ್ತೆ. ಈ ಜಾಯಿಂಟ್ ವೆಂಚರ್ ಫಾರ್ಮೇಶನ್ ನ ಕಾರಣಕ್ಕೆ ಡಿಕ್ಸಾನ್ ಟೆಕ್ನಾಲಜೀಸ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಕ್ರಾಂಪ್ಟನ್ ಗ್ರೀವ್ಸ್ ಕನ್ಸ್ಯೂಮರ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ 101 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಸಹ ಅಬ್ಸರ್ವ್ ಮಾಡಬಹುದು. ಇವುಗಳನ್ನ ಹೊರತುಪಡಿಸಿದ್ರೆ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಅನ್ನ ಅಬ್ಸರ್ವ್ ಮಾಡಬಹುದು. ಹಾಗೆ ನಿನ್ನೆ ಕೆಲವು ಸ್ಟಾಕ್ ಗಳಲ್ಲಿ ಆಯಿಲ್ ಅಲ್ಲಿ ರ್ಯಾಲಿ ಬಂದ ನಂತರ ಡೌನ್ ಪರ್ಫಾರ್ಮೆನ್ಸ್, ಕೆಲವರಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ONGC, oil India ಕಂಪನಿಗಳಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು, ಕ್ರೂಡ್ ರೈಸ್ ಆಯ್ತು ಅಂತ. ಹಾಗೆ IOCL, BPCL ಈ ಷೇರುಗಳಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಕೂಡ ಆ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಕೆಲವು ಸೆಕ್ಟರ್ಸ್ ಕ್ರೂಡ್ ಅನ್ನ ರಾ ಮೆಟೀರಿಯಲ್ ಆಗಿ ಬಳಸ್ತವೆ. ಪೇಂಟ್ ಆಗ್ಬೋದು, ಟೈರ್ ಆಗ್ಬೋದು, ಕೆಮಿಕಲ್, ಸ್ಪೆಷಾಲಿಟಿ ಕೆಮಿಕಲ್ ಅಲ್ಲಿ ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಎಸ್ಪೆಷಲಿ ಕ್ರೂಡ್ ಅಲ್ಲಿ ರ್ಯಾಲಿ ಬಂದ ನಂತರ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಇವತ್ತು ಓಸ್ವಾಲ್ ಪಂಪ್ಸ್ IPO open ಆಗ್ತಾ ಇದೆ. ನೋಡಬಹುದು, ಗ್ರೇ ಮಾರ್ಕೆಟ್ ಪ್ರೀಮಿಯಂ ₹71 ಇದೆ. ಮೊನ್ನೆ ವಿಡಿಯೋ ಕವರ್ ಮಾಡಿದ್ದೆ, ₹100 ಇತ್ತು. 100 ಇಂದ 71 ಇಳಿದಿದೆ. ಆಸ್ ಆಫ್ now 11.5% premium ನೋಡ್ಲಿಕ್ಕೆ ಕಾಣ್ತಾ ಇದೆ. ಇಂಟ್ರೆಸ್ಟ್ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ಪ್ರೀಮಿಯಂ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ 2 ಡೇಸ್ ಅಲ್ಲಿ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ಈಗಾಗಲೇ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. 197 ಪಾಯಿಂಟ್ಸ್ ಅಥವಾ 0.79% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಎಕ್ಸೆಪ್ಟ್ ಹ್ಯಾಂಗ್ಸೆಂಗ್ ಎಲ್ಲ ಕೂಡ ನೆಗೆಟಿವ್ ಇದಾವೆ. ಹ್ಯಾಂಗ್ಸೆಂಗ್ ಕೂಡ ಏನಂತ ದೊಡ್ಡ ಪಾಸಿಟಿವ್ ಇಲ್ಲ, ಜಸ್ಟ್ 0.04% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಓವರ್ ಆಲ್ ಎಲ್ಲ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದಾವೆ. ನೋಡಬಹುದು, ಈಗ 200 ಪಾಯಿಂಟ್ಸ್ ಆಯ್ತು ಗಿಫ್ಟ್ ನಿಫ್ಟಿ. ಇವತ್ತು ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗುವ ಲಕ್ಷಣ ಅಂತೂ ಕಾಣ್ತಾ ಇದೆ ಮಾರ್ಕೆಟ್ ಅಲ್ಲಿ. ಹಾಗೆ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ಅನ್ನ ನೋಡಿದ್ರೆ ನೋಡಬಹುದು, 1.41% ಡೌನ್ ಅಲ್ಲಿ ಟ್ರೇಡ್ ಆಗ್ತದೆ. 606 points big negative impact Dow Jones futures ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದೆಲ್ಲ ನೋಡಿದ್ರೆ ಖಂಡಿತ ಇವತ್ತು ಮತ್ತೊಮ್ಮೆ ಸ್ವಲ್ಪ ಮಟ್ಟಿಗೆ ಕ್ರಾಶ್ ಆಗುವ ಲಕ್ಷಣ ಅಂತೂ ಕಾಣ್ತಾ ಇದೆ. ನೋಡೋಣ, ಇನ್ನು ಬೇರೆ ಏನೆಲ್ಲ ಸುದ್ದಿಗಳು ಬರ್ತವೆ, ಅದ್ರ ಮೇಲೆ ಡಿಪೆಂಡ್ ಆಗ್ಬೋದು. Let's hope for the best. Long term investors ಖಂಡಿತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಿದ್ರೆ ಅಪಾರ್ಚುನಿಟಿನೇ, ಬಟ್ ಮತ್ತೆ ಬೈ ಮಾಡೋಕ್ ಹಣ ಇರಬೇಕು. ಹಣ ಇಲ್ವಾ, ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ. ಲಾಸ್ಟ್ 6 ಮಂತ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಿ. ಮಾರ್ಕೆಟ್ ಇವತ್ತಲ್ಲ ನಾಳೆ ರಿಕವರ್ ಆಗ್ಲೇಬೇಕು. ಅಲ್ಲಿವರೆಗೂ ಕಾಯೋ ತಾಳ್ಮೆ ನಮ್ಗಿರ್ಬೇಕು ಅಷ್ಟೇ. ಭಯ ಪಡೋರಾದ್ರೆ ನಿಮ್ಮ ಇಷ್ಟ, ಏನ್ ಬೇಕಾದ್ರೂ ಮಾಡ್ಬೋದು ನೀವು. ಎಕ್ಸಿಟ್ ಕೂಡ ಆಗ್ಬೋದು. But entry exit entry exit ಮಾಡೋದ್ರಿಂದ ನಮ್ಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಹಾಗಾಗಿ ಹೋಲ್ಡ್ ಮಾಡೋದು ಬೆಟರ್ ಆಗುತ್ತೆ. ಬಟ್ ಭಯ ಪಡೋದಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಮಾಡ್ಬೋದು. ನನ್ನ ಮಾತು ಕೇಳುವಂತ ಅವಶ್ಯಕತೆ ಏನಿಲ್ಲ. ಫೈನಲ್ ಡಿಸಿಷನ್ ನಿಮ್ದೇ ಆಗಿರ್ಲಿ. ಹೋಲ್ಡ್ ಮಾಡ್ತಿರೋ, ಸೆಲ್ ಮಾಡ್ತಿರೋ, ಬೈ ಮಾಡ್ತಿರೋ, ಎಲ್ಲ ಡಿಸಿಷನ್ ನಿಮ್ದೇ ಆಗಿರ್ಬೇಕು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.